ನೋಡಿದ್ರ ಗೊತ್ತಾಕೈತಿ ಮಾಮ ಕೊಡವಲ್ಲ, ಅವ ಬರೇ ಹೂವ ತೋರ್ಸಾವ. ಏ ಕಾಕ, ಒಂದ್ ಎರಡ್ ದಿನ ಕರ್ಕೊಂಡು ಹೋಗು, ಕಸ ಪಸ ಮುಸ್ರಿ ತಿಕ್ಕ ಕಲಸಾಕಿ ಏನೂ ಬರುದಿಲ್ಲ. ಆಕಿ ಕೈ ಮೈ ಕೊಡೋಣ.
ಏ ಎಲ್ಲ ಮಾಡ್ತೀನಿ ನಾನು.
ಆತ ನಮ್ ಕಾಕ ಹೂ ಅನ್ನೋಂಗ ಪ್ರಪೋಸ್ ಮಾಡ.
ಹೌದಾ? ಉಮೇಶ್ ಮಾವ ಬರ್ರಿ ಒಂಚೂರ ಸ್ಟೇಜ್ ಮೇಲೆ.
ಹಾ ಕಾಕ ಬಾನಿ.
ಧೈರ್ಯ ಬಾ, ಧೈರ್ಯ ಬೇಕಲ್ಲ ನನ್ನ ಮುಂದೆ ನಿಂದ್ರಕ್ಕ.
ಏ ಕಾಕ, ಗಣಮಕ್ಳು ಮರ್ಯಾದೆ ಪ್ರಶ್ನೆ ಐತ್, ಬಾರೋ ಕಾಕ.
ಧೈರ್ಯ ಬೇಕಮ್ಮ,
ಬರ್ಲಿ ಹುಲಿಗೆ ಮ್ಯಾಗ ಬರ್ಲಿ, ಹುಲಿ ಬರ್ಲಿ.
ಧೈರ್ಯ ಮೀಟ್ರ್ ಮೀಟ್ರ್ ಬೇಕಮ್ಮ, ಮೀಟ್ರ್ ನನ್ನ ಮುಂದೆ ನಿಂದ್ರಕ್ಕ.
ಕಾಕ ನೋಡು, ಮೀಟರ್ ಬಗ್ಗೆ ಮಾತಾಡ್ತಾಳ, ಕೌಂಟ್ರ್ ಕೊಡಿ ಅಂತ ಬಾ ಮ್ಯಾಗ.
ಏ ಅಂಜಿಕೆ, ಭಯ ಭಯ ಆಟ.
ಬಾ ಬಾ ಇಲ್ಲಿ ಮೈಲಾರಿ, ನಾವು ಇಬ್ರು ಕೂಡ ಇದೀವಿ ಬಾ.
ಹಾ ಮೀಟ್ರ್
ಒಟ್ಟ ತಲೆ ಕೆಡಿಸೋಬೇಡ, ನಾವು ಇರೋ ತನಕ ಅಂಜಬೇಡ. ಹೇಳ ಹೇಳ ಹೇಳ.
ಬೇರೆ ಕರ್ಕೊಂಬ ಮ್ಯಾಗ, ಬಿಡಬೇಡ ಬಿಡಬೇಡ, ಮ್ಯಾಗ ಹಾಕೊಂಬರ್ರಿ.
ಅದೇ ಹೇಳಿಲ್ಲ ಹೇಳಿಲ್ಲ, ನನ್ನ ಮುಂದೆ ನಿಂದ್ರಲಕ್ಕ ಧೈರ್ಯ ಬೇಕು, ಧೈರ್ಯ.
ಸಿಂಹ ಗುಡುಗುಡುಗುವ ಗುಂಗಿನಲ್ಲಿ ಎದೆಗುಂಗದೆ ಆರ್ಭಟಿ ಸಿಂಹ.
ನಿನ್ನ ಅವನ ಮೀಟರ್ ಅಲ್ಲ, ನೀ ಕ್ವಾರ್ಟರ್ ಸಿಕ್ಕ ಭೇಟಿ ಆಗ್ಬೇಕು ನೀ. ಹಾ, ಈಗ ಉಮೇಶ್ ಕಾಕಾಗ ಪ್ರಪೋಸ್ ಮಾಡ್ಬೇಕು.
ಗುಲಾಬಿ ಮಾವ,
ಗುಲಾಬಿ
ಗುಲಾಬಿ ಹೂ ಬೇಕತ್ತ.
ಗುಲಾಬಿ ಸದಾ ಆತ್ ನೋಡ.
ಎಲ್ಲಿ ಹೊಲಕ್ಕೆ ಹೋಗೋಣಪ್ಪ ಹುಡುಕೊಂಡ.
ಹಾ
ಸದಾಶಿವ್ ಗುಲಾಬಿ.
ಸದಾ.
ಸದಾಶಿವ್ ಗುಲಾಬಿ, ಯಾವ್ದಾರ ಒಂದು ಗುಲಾಬಿ ಹೂ ಕೊಡ್ರಿ ಎಲ್ರ.
ಹಾ ಏ ಅಣ್ಣ, ಎಲ್ಲಿ ಹಾಕಿ ಕತ್ಲ ಗುಲಾಬಿ ಅವತಾರ ಯಾವ ತರ ಅಣ್ಣ, ದಯವಿಟ್ಟು ಇಲ್ಲಿ ಯಾರ ಕಷ್ಟಪಟ್ಟು ಒಂದು ಹೂವಿಲ್ಲ.
ಬೇನ್ ತಬ್ಲ ಕೊಡಪ್ಪ ಅಂತ ಗುಮ್ಸಿ. ಹಾ ಹರಿದು ಹೋಗ್ಯದನ.
ಹಾ ಹೋಗಿ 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 ಹೋಗಿ.
ಹೋಗಿ ಹೋಗಿ
ಅವನ್ ನಮ್ಮ ಅಳಿಯನಂತ ಅವ.
ದೊಡ್ಡದು ಮುರಿ.
ಏ ಅಣ್ಣ, ಬಾಳ ಮುರಿಬೇಡ್ರಿ ಗಿಡ. ಹಾ, ಸ್ವಲ್ಪ ಒಂದ್ ಒಂದ್ ಎಳೆ.
ಹಾ
ನಮ್ಮ ನಾಟಕ ಕಲಾವಿದರು, ಹಿರಿಯ ಕಲಾವಿದರು.
ಉಮೇಶ್ ಮಾಮ
ಮತ್ತೇನ ಬ್ಯಾರೆ ಮಾಡ
ಅಲ್ಲಿ ಕೊಡು, ಅಲ್ಲಿ ಕೊಡು.
ಆಕ. ಏ ಫಸ್ಟ್ ಫಸ್ಟ್ ನಿಂದ, ಆ ನಂತರ ಕಾಕ ನಾ ಜೂಮ್ ಹಾಕ್ತೀನಿ.
ಅಮ್ಮ ಕೊಡು.
ನಾವಿಬ್ರು ಒಂದೊಂದು ಹಾಡ ಆಡ್ತೀವಿ.
ಹಾ, ನಾನು ಇರು ನಿಮ್ ಲವ್ ಫುಲ್ ಡೀಪ್ ಹೋಗುವಂಗ ಒಂದ್ ಹಾಡ ಆಡ್ತೀವಿ.
ಹಾ
ಹಾ ಹಾ,
ಹೌದಾ? ಉಮೇಶ್ ಮಾವ,
ನಿನ್ನಂತ ಅಪ್ಪ ಇಲ್ಲ.
ಗುಲಾಬಿ ಮಾವ.
ಏ ಇಲ್ಲ, ಟ್ಯೂನ್ ಚೇಂಜ್ ಮಮ್ಮ.
ಇದು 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 ಸರಿ ಇಲ್ಲ ಹಾಡ. ಹಾ ಹಾ ಚಾಲು.
ಹಾ
ಸದಾಶಿವ್ ಗುಲಾಬಿ ಮಾಮ.
ಗುಲಾಬಿ ಮಾವ.
ಅಣ್ಣ ತಂಗಿಯರ ಈ ಜನ್ಮ ಜನ್ಮಗಳ
ಯಾರ ಈ ಬಂದ ಅನುಬಂಧ. ಏ ಅಣ್ಣ ಹನಿ ಹನಿ ಬಡ್ಕೊಳತ್ತಾನಪ್ಪ ಅಂದ್ರ ಲಕ್ಷ್ಮಿ ಮ್ಯಾಲ ನಿಜವಾಗ್ಲೂ ಲವ್ ಆಗಿಬಿಟ್ಟೈತೆ ನೋಡೋಣ ಮತ್ತ.
ಏ ವೀರು, ಇದು ಹಾಡ ನಾ ಹೇಳಿದ್ನಿಲ್ಲ.
ಏ ಇದು ಬೇಡ ಬೇಡ, ಇದು ಇದು ಚಲೋ ಚಂದ.
ಟ್ಯೂನ್ ಚೇಂಜ್ ಮಮ್ಮ. ಹಾ
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಇದ್ರ ಹಾಕು,
ಹಾ ರೊಮ್ಯಾಂಟಿಕ್, ಫುಲ್ ರೊಮ್ಯಾಂಟಿಕ್ ಅದ.
ಫುಲ್.
ಹಾ ಇದು ಎಂದೂ
ರೊಮ್ಯಾಂಟಿಕ್.
ಹಾ
ಮುಗಿಲಾರ್ದ ಹಾಡಾಯ್ತು ಅದು.
ಹಾ
ಹಾ, I love you ಅಣ್ಣ. ಏ
ಮರಳಿ
ಅಳಿಬಾರದೂರಿಗೆ ನಿನ್ನ ಪಯಣ. ಏ ಕಾಕ, ಏ.
ಬಾ ಇಲ್ಲಿ, ಬಾ, ನೀ ಹಂಗ್ ಹೋಗ್ಬಾರ್ದು, ಬಾ.
ಬಾಯ್ ಬಾಯ್ ಬಾಯ್. ಏ ಅಣ್ಣ, ಚಲೋ ಅಂದ ಆಡ್ಬೇಕಿಲ್ಲ.
ಇದು ರವಿಚಂದ್ರಂದ ಹಾಡೋಣ.
ನನ್ ನಿನಗ. ಹಾ, ರವಿಚಂದ್ರದು ರವಿಚಂದ್ರದು ರವಿಚಂದ್ರದ ಹಾಡ್ರಿ.
ಏ ರವಿಚಂದ್ರ ಯಾವ್ದು ಗೊತ್ತನ?
ಹಾ, ಯಾವುದು?
ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಹಾಡೋಣ.
ಹಾ ಹಾ,
ಚೆನ್ನಾಗಿ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು ಹೂ ಮಂಚ ನಮಗಾಗಿದೆ. ಚಿನ್ನ, ಏ ಚಿನ್ನ,
ಹೇಳು ಗುಲಾಬಿ ಮಾವ.
ಬೆಟ್ಟದಂತ ಮನಸ್ಸು ಕರಗಿತ,
ಮನಸ್ಸು ಅರಳಿತು, ಬೆಂಕಿ ಅಂತ ಅಣ್ಣಂದು ಉದರಿತು.
ಬೆಂಕಿ ಅಂತ ಕಣ್ಣು. ಈ ಕೈ ಬಿಡು, ನಾ ಹಾಕತ್ತ. ಏ ದಯವಿಟ್ಟು ನಮ್ಮ ಗುಲಾಬಿ ಕಾಕ ಒಂದು ನಾಟಕ ಡೈಲಾಗ್ ಹೇಳ್ಬೇಕ್ರಿ.
ಹೌದಾ? ಏ, ಬರ್ಲಿ ಚಪ್ಪಾಳೆ.
ಎಲ್ರು ಎಸ್ ಅಂದ್ರೆ ಹೇಳಿಸ್ತೀನ್ರಿ ಡೈಲಾಗ್. ಹಾ ಬಿಡ್ಸು, ಬರಬರಿ ಐತಿ. ಆಕ್ಚುಲಿ ನಾಟಕ ಕಲ್ಸು ಗುರುಗಳು ಇವತ್ತ ಗುರುಗಳ, ನೀವು ನಮಗೋಸ್ಕರ ಒಂದು ನಾಟಕ ಡೈಲಾಗ್ ಹೇಳಬೇಕು. ಆಪ್ಷನ್ಸು ಭರತಿ.
ಲಕ್ಷ್ಮಿ,
ಕುಬೇರನ ಆಗರವನ್ನು ಮೆಟ್ಟಿನಿಂತ ಈ ಕರ್ಮೇಂದ್ರ ಹಠಾತ್
ಎಹೇ!
ಇಂದು ನಾನು ಆ ಜಯಶ್ರೀಯನ್ನು ಕಾಣಲೇಬೇಕು. ರೂಪದ ರಾಶಿಯನ್ನು ಹೊತ್ತು ಸುರಸುಂದರಿಯಾಗಿ ನಿಂತಿರುವ ಈ ಜಯಶ್ರೀಯ ಕಂಡ
ಎಹೇ!
ನಾನಾಗದಿದ್ದರೆ my name is Karmendra.
ಎಹೇ!
Krishna Krishna
ಏಯ್!
ಆ ನಿನ್ನ ಶ್ರೀಕೃಷ್ಣ ಓಡುತ್ತಿರುವನು,
ನೀ ಕೃಷ್ಣ ಅನ್ಬೇಡ, 16,000 ಮಂದಿ ಯಾರನ್ನಂತ ಹಿಡಿಬೇಕು ಅವ ಕಾಕ.
ಕೃಷ್ಣ,
ಅವಿ ನಿನ್ನ ಕೀಶಿ ಶ್ರೀಕೃಷ್ಣ ಈಗ ನಿದ್ರಿಸುತ್ತಿರುವುದು.
ದ್ರೌಪದಿಯನ್ನ ಸೆರೆಯಲ್ಲಿ ಹಿಡಿದಿದ್ದಾನೆ.
ಈ ದುಷ್ಟ ಕಾಮುಕನನ್ನು ಶಿಕ್ಷಿಸು ಬಾ ಅನ್ನ ನಾವನ ನಿನ್ನ ಕೈಯ ಶಿಕ್ಷೆ ಏನೇನ್ ಹಾಕಿವಣ ಏನು
ಮಾವ, ನೀ ನನಗೆ ಪ್ರಪೋಸ್ ಮಾಡ್ಲಿಲ್ಲ ನೀನು.
ಆ ನಿನ್ನ ಕಿಸ್ನ ಮಲಗುತ್ತಿರುವನು ಈಗ.
ಅನ್ಕೊಡ್ರಿ. ಎಲ್ರು ಮುಂದಾದ್ರಿ ಅಪ್ಪ. ಬಹಳ ಜನ ನಿಂತ ಕಾರ್ಯಕ್ರಮ ನೋಡತ್ತೀರಿ, ಎಲ್ರಿಗೂ ಧನ್ಯವಾದಗಳು. ಓಕೆ, ಒಂಚೂರು ಇತ್ತಾತ ನಿಂತ ಹಾಡ್ರಿ. ಅಲ್ಲೇ ಈಗ ಕಾಣುತ್ತೀವಿ ಅಣ್ಣ? ಕಾಣೋದಲ್ಲ, ಅಲ್ಲೇ ಬರೋಣ್ರಿ. ಆ ಹವಾಯ್ ಕಳ್ಸಿರಣ್ಣಪ್ಪ ನೀವು. ನಿಜವಾಗಿ ಸರ 2,000 ಜನ ಅಲ್ಲ, ಇದು 5,000 ಮೇಲೆ ಜನ ಸೇರೈತಿ ಇವತ್ತು ನಮ್ಮ ಕಂಕನವಾಡಿಗೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆ ತಾಯಿಯ ಜಾತ್ರಾ ಮಹೋತ್ಸವಕ್ಕೆ ಬಂದಿರುವಂತ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮ್ಮ ಕಲಾ ತಂಡದಿಂದ. ಹೌದು ಮಸ್ತರ, ಸ್ವಲ್ಪ ಕೈ ಕೆಲಸ ಕೊಡೋದು ಕಮ್ಮಿ ಮಾಡ. ಏ ನಾ ಏನಂದೆ ಅಣ್ಣ? ದಯವಿಟ್ಟು ನೋಡ್ರಿ ಅಣ್ಣ, ಕಲಾವಿದರು ಬಹಳ ಮಂದಿ ಇದೀವಿ. ವೇದಿಕೆ ಮೇಲೆ ಏನಾರ ಹಾಕಿರ್ತಾವು. ಇಲ್ಲಿ ಯಾರು ದೊಡ್ಡ ಶಾನ್ಯಾರಲ್ಲ, ನಾವು ಕಲ್ತು ಬಂದಿಲ್ಲ, ಯಾರು ಕಲ್ತಿಲ್ಲ. ಇಲ್ಲಿ ನಾವು ಈಗ ಬಂದೀವಿ, ಅಂಬಿಗಾಲಿಟ್ಟು ಈಗ ಬಂದೀವಿ. ನಮಕಿನ್ನ ದೊಡ್ಡ ದೊಡ್ಡ ಕಲಾವಿದರು ಎಲ್ಲಟ್ಟಿ ಬಸನಾರ್ ಈ ಫೀಲ್ಡ್ನ ಮುದುಕರಾದ್ರಿ, ರಂಗಭೂಮಿ ಕಲಾವಿದರು. ಅವ್ರ ಕೈ ಕೆಳಗ ಬಂದಂತ ನಾವು ಏನ ಸಣ್ಣ ಕೂಸು ನಾವ್ ಇನ್ನು ಅವ್ರ ವಿದ್ಯೆಗೆ ನಾವ್ ಎದಕ್ಕೂ ಹತ್ತಂಗಿಲ್ರಿ ಅಣ್ಣ.
ಇನ್ನ ಕೈ ಕೆಲಸ ಮಾಡೋದು ಬಿಡುವಲ್ಲ.
ದಯವಿಟ್ಟು ಹಿರಿ ಕಲಾವಿದರ ಅದ್ರ ಯಾರೇ ಇದ್ರು ಮಾತಾಡುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡ್ರಿ. ಯಾರು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಎಲ್ಲರೂ ಬಿಸಿ ರಕ್ತನ ಇರ್ತಾವ. ಎಲ್ಲರೂ ಅವ್ರವ್ರ ತಾಯಿ ಹಾಲು ಕುಡ್ದ ಬಂದಿರ್ತಾರ, ಯಾರು ಕಳ್ಳಿ ಹಾಲು ಕುಡ್ದಿರಲ್ಲ. ಅದಕ್ಕ ದಯವಿಟ್ಟು ಏನಾರ ಹಾಕಿರ್ತಾವ ನೀವು ಸಹಕರಿಸ್ರಿ, ನೀವು ಹೊಟ್ಟೆಗೆ ಹಾಕೋರಿ. ಅವರು ಒಂದು ಮಾತು ತಪ್ಪಿ ತಪ್ಪಿ ಅಂದಿರ್ತಾರ, ನಾವು ಒಂದ್ ಸ್ವಲ್ಪ ನೀ ದೊಡ್ಡವದ ಇನ್ನೊಂದ್ 4 ವರ್ಷಕ್ಕೆ ಲಗ್ನಕ್ಕೆ ಹಿಂಗ್ಯಾಕೆ ಇಲ್ಲ, ಅದು ಈಗ ಬ್ಲಡ್ ಕುದಿತಿರುತ್ತಾನ. ನಾಳೆ ಲಗ್ನ ಆದ್ರೆ ಬೇಕಾದ ಸೇವಲ್ ಬಿಡ ಮರಿ ಆತನ. ಹಂಗಾದ ಒಮ್ಮೆ ಲಗ್ನ ಆಗಿಂದ ಗೊತ್ತ. ಓಕೆ ಅಣ್ಣ, ಅಣ್ಣ ನಿಂದು ಬ್ರ್ಯಾಂಡ್ರ ಯಾವ್ದೋ ಅಣ್ಣ, ಒಟ್ಟ ಡೌನ್ ಆಗೋಲ್ಲ. ನಾನು ಬಂದನ್ ಸುಟ್ಟು ನೋಡಾರ್ತೀನಿ. ಏ ಲಕ್ಷ್ಮೀ ಬಾಯ್, ನೀ ಕೈ ಕೆಲಸ ಕೊಡು ಸಮಯ ನೋಡಿ ಹಂಗಾಗಿ ನೀ ಬಾಡಿ ವೀಕಿಗೆ.
ಅಣ್ಣ ಅಣ್ಣ ಬಾ ಸೊರಗಿ ನೋಡ ಅವ್ರಿಗೆನ.
ಏಯ್ ಯಾರ ಅಣ್ಣ?
ಅಣ್ಣ ಸೊರಗನ್ ಬಾಳ.
ಅವಂಗಣ್ಣ ಇಲ್ಲಿ ಯಾರಿಗಾನ ಬನ್ನಿ.
ಈ ಕಡೆ ಕೂತ ನಮ್ಮ ಅಣ್ಣ ತಮ್ಮರಿ ಅಣ್ಣ ತಮ್ಮಂದ್ರು, ಈ ಕಡೆ ಕೂತಾರ ನಮ್ಮ ಅಣ್ಣ ತಮ್ಮಂದ್ರು. ಆಯ್ ಸಮಾಧಾನ ಸಮಾಧಾನ ಬಾಂಧವರೇ.
ಆ ಕಾಕ ನಿನಗ ಕೊಡ್ತೀನಿ ಅಪ್ಪ, ನಿನಗ ಕೊಡ್ತೀನಿ. ಅಲ್ಲ ನನಗ ಅನ್ಸುತ್ತ ಎಲ್ಲಿ ಕಾರ್ಯಕ್ರಮ ಮುಗಿಗೊಡ್ದ ನೀನು ಬಾವು ಕಾಣಿಸ್ತಾನ ಏನ?
ಆಯ್! ಮಾವ, ನಿಮ್ಮ ನಾಮಧೇಯ ಏನು?
ಅವಿ ಮಾವ ಅಣ್ಣ ಮಾಡ ಒಟ್ಟ ಕೈ ಮುಗಿತೀನಿ.
ಹೆಸರು ಹೆಸರು ಹೇಳು.
ಬರೇ ಸುತ್ತಲೂ ಬರೇ ಕಬ್ಬಿನ ಪಡಾನ ಅದಾವ.
ಕರಿಯ ಮಾವ, ನಿನ್ನ ಹೆಸರು ಏನು ಹೇಳು?
ಅಣ್ಣ ಒಬ್ರು ಹೇಳ್ರಿ ಅಣ್ಣ.
ಗುಲಾಬಿ, ಗುಲಾಬಿ ಮಾವ.
ಏಯ್ ಅಲ್ಲಿ ತಡಿ. ಆ ಉಮೇಶ್ ಅಣ್ಣ ನನಗ್ ಕಾಕ, ನಿನಗ್ ಮಾವ. ಹಾ
ಉಮೇಶ್,
ಹಾ ಏ ಉಮೇಶ್ ಒನ್ ಟ್ಯಾಕ್ಸ್ ಅವ್ರು ತೆಗಿಲ್ಲ ನನ್ನ.
ಉಮೇಶ್ ಮಾವ.
ಹಾ ಏನು ಕಾಕ ಯಾವ್ದು
ಅದೇನು ಗುಲಾಬಿ?
ನೀ ಬರೋಕಿನ್ನ ಮೊದಲ ಗುಲಾಬಿ ಅನ್ನೋದು ಮೇಂಟೈನ್ ಮಾಡ್ತಿದ್ದ.
ಅಯ್ಯೋ, ಯಾಕಟ್ಟು?
ನಮ್ಮ ಉಮೇಶ್ ಕಾಕಾಗ ಹತ್ತಾದ್ರೂ ತಡಿಯೋಟ್ ಶಕ್ತಿ ಐತ ಅವಂಗ. ಏ
ಏ ಅಂದ್ರ ಹುರುಪ್ನಾಗ.
ಆ ನೋಡಲ್ಲ ಹತ್ತತ್ತ ಅನ್ನೋತ್ಲೆ ಹಿಂಗ್ ಮಾಡ್ತಾನ.
ಬಂದ ಬಂದ ಬಂದ.